ಸದನದ ಸಭಾಧ್ಯಕ್ಷರು ನಾಲಾಯಕ್. ವಿಧಾನಸಭಾ ಹಾಗೂ ವಿಧಾನ ಪರಿಷತ್ ಇತ್ತೀಚಿನ ಬೆಳವಣಿಗೆಗಳಲ್ಲಿ ರಾಜಕಾರಣದಲ್ಲಿ ಒಬ್ಬರನ್ನ ಉರುಳಿಸಿ ಮತ್ತೊಬ್ಬರು ಮೇಲಕ್ಕೇರಲು ಯತ್ನಿಸುವುದು ಹೊಸತೇನೂ ಅಲ್ಲ. ಹಾಗೆ ನೋಡಿದರೆ ಈ ವಿಚಾರದಲ್ಲಿ ರಾಜಕಾರಣಿಗಳು ಯಾವುದೇ ಚದುರಂಗ ಪಟುಗಳಿಗಿಂತಲೂ ಕಡಿಮೆಯಿಲ್ಲ. ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಸುಮಾರು ಹಾಲಿ ಸಭಾಪತಿಯಿಂದ ಹಿಡಿದು ಯುಟಿ ಖಾದರ್ ಅವರನ್ನೂ ಸೇರಿಸಿ ಒಟ್ಟು ಇಪ್ಪತ್ಮೂರು ಸಭಾಪತಿಗಳನ್ನ ಕರ್ನಾಟಕ ವಿಧಾನಸಭೆಯಲ್ಲಿ ನೋಡಿರುತ್ತೇವೆ. ಅದರಲ್ಲೂ ವಿಶೇಷವಾಗಿ ಶ್ರೀ ಎಸ್ ಆರ್ ಕಾಂತಿ ಐದು ವರ್ಷ ಎಂಬತ್ತು ದಿನಗಳು, ಬಂಟ್ವಾಳ ವೈಕುಂಠ ಬಲಿಗ ಸಾವಿರದ ಒಂಬೈನೂರ ಅರವತ್ತೆರಡನೇ ಆರು ವರ್ಷ ಎಂಬತ್ಮೂರು ದಿನಗಳು. ಅದೇ ರೀತಿ ಶ್ರೀಮತಿ ಕೆಎಸ್ ನಾಗರತ್ನಮ್ಮ ಸುಮಾರು ಆರು ವರ್ಷಗಳ ಕಾಲ ಸಭಾಪತಿಗಳಾಗಿ ಸೇವೆ ಸಲ್ಲಿಸುವುದರ ಜೊತೆಯಲ್ಲಿ Shri S M Krishna, Shri K H Ranganath, Shri D B Chandregowda, Shri B G Banakar, Shri K R Ramesh, Shri M V Venkatappa ಮುಂತಾದವರು ವಿಧಾನಸಭೆಯ ಸಭಾಪತಿಗಳಾಗಿ ಅತಿ ಗೌರವದಿಂದ ಸಭೆಯನ್ನ ಪಾರದರ್ಶಕವಿಲ್ಲದೆ ನಡೆಸಿಕೊಂಡು ಬಂದಿರುತ್ತಾರೆ. ಅದೇ ರೀತಿ ವಿಧಾನ ಪರಿಷತ್ನಲ್ಲೂ ಉತ್ತಮ ಸಭೆಗಳನ್ನ ನಡೆಸಿ ಕರ್ನಾಟಕದ ಜನರು ಹಾಗೂ ರಾಜಕಾರಣಿಗಳ ಗೌರವವನ್ನ ಕಾಪಾಡಿ ದೇಶಕ್ಕೆ ಮಾದರಿಯಾಗುತ್ತಾರೆ. ಇಂತಹ ಒಂದು ಭವ್ಯ ಪರಂಪರೆಯುಳ್ಳ ರಾಜಕಾರಣಿಗಳು ಹಾಗೂ ಬುದ್ಧಿಜೀವಿಗಳು ನಡೆಸುತ್ತಿದ್ದ ಇಂತಹ ಒಂದು ಅಮೂಲ್ಯವಾದ ಸಭೆಗೆ ಇವತ್ತಿನ ವಿದ್ಯಮಾನದಲ್ಲಿ ಮರ್ಯಾದೆ ಹೋಗಿರುವುದು ಸುಳ್ಳಲ್ಲ. ಅದರಲ್ಲಿ ಈಗ ಶ್ರೀ ಬಸವರಾಜ್ ಹೊರಟ್ಟಿಯವರು ರಾಜೀನಾಮೆ ನೀಡಲು ಚಿಂತಿಸಿರುತ್ತಾರೆ. ಆದರೆ ಶ್ರೀ ಯು ಟಿ ಖಾದರ್ ಅವರು ಎಲ್ಲವನ್ನ ಸಹಿಸಿಕೊಂಡು ವಿಧಿಯಿಲ್ಲದೆ ಅಥವಾ ಮರ್ಯಾದೆಯನ್ನ ಬಿಟ್ಟು ಕುರ್ಚಿಯಲ್ಲಿ ಕುಳಿತಿರುತ್ತಾರೆ ಎಂಬ ಮಾತು ಸಾರ್ವಜನಿಕರದ್ದಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಇನ್ನೊಬ್ಬರ ವ್ಯಕ್ತಿತ್ವದ ತೇಜೋವಧೆಗಾಗಿ ಹನಿ ಟ್ರ್ಯಾಪ್ ತಂತ್ರವನ್ನ ಬಳಸಿಕೊಳ್ಳುತ್ತಿರುವುದು ನಮ್ಮ ರಾಜಕಾರಣ ಎಂಥ ಅಧಪತನದ ಹಾದಿ ಹಿಡಿಯುತ್ತದೆ ಎಂಬುದಕ್ಕೆ ಸಾಕ್ಷಿ. ಆರಂಭದಲ್ಲಿ ನಲವತ್ತು ನಾಯಕರ ಮೇಲೆ ಹನಿ ಟ್ರ್ಯಾಪ್ ನಡೆದಿದೆ ಎಂಬ ಆರೋಪ ಕ್ರಮೇಣ ನಾನೂರು ಮಂದಿಯ ಮೇಲೆ ಎಂಬುವ ಹಂತಕ್ಕೆ ತಿರುಗಿರುವುದು ಸಣ್ಣ ವಿಚಾರವೇನಲ್ಲ. ಕರ್ನಾಟಕ ರಾಜಕಾರಣದ ಮರ್ಯಾದೆಯ ಪ್ರಶ್ನೆ ಇದು. ಸಮಾಜದಲ್ಲಿ ರಾಜಕೀಯ ವ್ಯಕ್ತಿಗಳನ್ನ ನಂಬುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಕುಸಿಯುತ್ತಿರುವ ಹಂತದಲ್ಲಿ ಕರ್ನಾಟಕದ ರಾಜಕಾರಣಿಗಳ ವರ್ತನೆ ಯಾವ ದಿಕ್ಕಿನತ್ತ ಸಾಗಿದೆ? ರಾಜಕೀಯ ನಾಯಕರು ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳಲಿ. ಜನಸೇವೆಯೊಂದನ್ನ ಬಿಟ್ಟು ಬೇರೆಲ್ಲ ಅಪಸವ್ಯಗಳಿಂದ ತಾವು ಕುಖ್ಯಾತರಾಗುತ್ತಿದ್ದೇವೆ ಅನ್ನೋದು ಅವರನ್ನ ಕಾಡಬೇಕಿದೆ. ಹನಿಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಉನ್ನತ ಮಟ್ಟದ ತನಿಖೆಗೆ ಆಗ್ರಹ ಕೇಳಿಬಂದಿದ್ದು, ಮುಂದೆ ಯಾವ ತಿರುವು ಪಡೆದುಕೊಳ್ಳುತ್ತದೆ ಅನ್ನೋದನ್ನ ತಕ್ಷಣಕ್ಕೆ ಊಹಿಸುವುದು ಅಸಾಧ್ಯ. ಈ ಅಪಚಾರಗಳ ಹಿಂದಿರುವ ಕೈಗಳು ಯಾವುದು? ಇದರ ಉದ್ದೇಶವೇನು? ಸಮಾಜದ ಸ್ವಾಸ್ಥ್ಯ ಕೆಡಿಸಲು ಇದು ಹೊಸ ಬೆದರಿಕೆಯ ತಂತ್ರವೇ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಿದೆ. ಇತ್ತೀಚಿನ ದಿನಗಳಲ್ಲಿ ಸದನ ಕಲಾಪಗಳು ದಿಕ್ಕೆಟ್ಟು ಹೋಗಿವೆ. ಸದನದ ಘನತೆ, ಗೌರವ ಅಕ್ಷರಶಃ ಹಾಳಾಗಿ ಹೋಗಿದೆ. ಸದನದಲ್ಲಿ ಯಾವ ರೀತಿ ವರ್ತಿಸಬೇಕು ಅನ್ನೋ ಕನಿಷ್ಠ ಜ್ಞಾನವೂ ಇಲ್ಲದೆ ಮತಿಹೀನರು ಇಂದು ನಮ್ಮನ್ನಾಳುತ್ತಿರುವುದು ನಮ್ಮೆಲ್ಲರ ದೌರ್ಭಾಗ್ಯವೇ ಸರಿ. ಸಂವಿಧಾನ, ಪ್ರಜಾಪ್ರಭುತ್ವ, ಸದನದ ಘನತೆ, ಈ ನೆಲದ ಕಾನೂನು, ಶಿಷ್ಟಾಚಾರ ಈ ಯಾವುದರ ಬಗ್ಗೆಯೂ ತಮಗೆ ಕನಿಷ್ಠ ಗೌರವವೂ ಇಲ್ಲ ಅನ್ನೋದನ್ನ ರಾಜಕಾರಣಿಗಳು ಪದೇ ಪದೇ ಸಾಬೀತುಪಡಿಸುತ್ತಲೇ ಇದ್ದಾರೆ. ಮೂರು ಬಿಟ್ಟವರು ಊರಿಗೇ ದೊಡ್ಡವರು ಅನ್ನುವಂತೆ ತಮ್ಮ ವಿರುದ್ಧದ ಸಿಡಿ ಇದೆ ಎಂಬ ವಿಚಾರ ತಿಳಿಯುತ್ತಿದ್ದಂತೆ ತಡೆಯಾಜ್ಞೆ ತಂದಿಟ್ಟುಕೊಂಡಿರುವ ಡಜನ್ ಗಟ್ಟಲೆ ನಾಯಕರು ತಾವೇ ಮಹಾನ್ ಸಾಚಾಗಳೆಂಬಂತೆ ಸದನದಲ್ಲಿ ರಂಪಾಟ ಮಾಡುತ್ತಿರುವುದು ನಿಜಕ್ಕೂ ಹಾಸ್ಯಾಸ್ಪದ. ಪ್ರಜಾಪ್ರಭುತ್ವದ ದೇಗುಲದ ವಿಧಾನಸೌಧದೊಳಗೆ ಅತ್ಯಾಚಾರ ಎಸಗಿದ ಆರೋಪ ಎದುರಿಸುತ್ತಿರುವವರು ಹೂಂಕರಿಸುವುದನ್ನ ನೋಡಿದರೆ ನೀತಿಗೆಟ್ಟ ರಾಜಕಾರಣಕ್ಕೆ ಇದಕ್ಕಿಂತ ಉದಾಹರಣೆ ಬೇಕೇ? ಸದನದಲ್ಲಿ ನೀಲಿ ಚಿತ್ರ ವೀಕ್ಷಿಸಿ ಸಿಕ್ಕಿಬಿದ್ದಿದ್ದು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಅನ್ಯ ರಾಜ್ಯಗಳಲ್ಲಿ ಸದನದಲ್ಲಿ ಮಾರಾಮಾರಿಗಳೇ ನಡೆದು ಹೋಗಿವೆ ನಿಜ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸದನ ಇತರರಿಗೆ ಮಾದರಿಯಾಗಿತ್ತು. ಶಾಂತವೇರಿ ಗೋಪಾಲಗೌಡರು, ಎಂಪಿ ಪ್ರಕಾಶ್, ನಜೀರ್ ಸಾಬ್, ರಾಮಕೃಷ್ಣ ಹೆಗಡೆ, ವೀರೇಂದ್ರ ಪಾಟೀಲ್, ದೇವೇಗೌಡರು ಹೀಗೆ ಅನೇಕರು ಸದನದಲ್ಲಿ ನಡೆದುಕೊಳ್ಳುತ್ತಿದ್ದ ರೀತಿ, ಚರ್ಚಿಸುತ್ತಿದ್ದ ಪರಿ, ವಿಷಯಗಳ ಮೇಲಿನ ಹಿಡಿತ, ಅವರ ವಾಗ್ಜರಿಗಳು ಎಂಥವರನ್ನು ಮಂತ್ರಮುಗ್ಧರನ್ನಾಗಿಸುತ್ತಿದ್ದವು. ಆಡಳಿತ ಪಕ್ಷವಿರಲಿ, ವಿರೋಧ ಪಕ್ಷವಿರಲಿ ಗಮನವಿಟ್ಟು ಆಲಿಸುತ್ತಿದ್ದರು. ಸದನವೆಂದರೆ ಅದಕ್ಕೊಂದು ತನ್ನದೇ ಆದ ಘನತೆಯಿತ್ತು. ರಾಜ್ಯದ ಜನರ ಸಮಸ್ಯೆಗಳ ಕುರಿತಾಗಿ ವಿಶದವಾದ ಚರ್ಚೆಗಳು ನಡೆಯುತ್ತಿದ್ದವು. ಒಬ್ಬರ ಅಭಿಪ್ರಾಯಗಳನ್ನ ಮತ್ತೊಬ್ಬರು ಗೌರವಿಸುತ್ತಿದ್ದರು. ಆದ್ದರಿಂದ ಸದನವೆಂಬುದು ಪಬ್ಬು ಬಾರನಂತೆ ಆಗಿ ಹೋಗಿದೆ. ಬೀದಿ ಬದಿಯ ನಾಯಿಗಳು ಕಿತ್ತಾಡುವಂತೆ ಕಿತ್ತಾಡುತ್ತಾರೆ, ರೌಡಿಗಳಂತೆ ವರ್ತಿಸುತ್ತಾರೆ. ತಾವೊಬ್ಬ ಜನಪ್ರತಿನಿಧಿಗಳು, ನಮ್ಮನ್ನ ಇಡೀ ರಾಜ್ಯದ ಜನತೆ ಗಮನಿಸುತ್ತಿದ್ದಾರೆ ಎಂಬ ಎಳ್ಳಷ್ಟೂ ಪರಿಜ್ಞಾನವೂ ಇಲ್ಲದಂತೆ ಹೇಸಿಗೆ ಹುಟ್ಟಿಸುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಯಾವುದೇ ವಿಧೇಯಕಗಳು ಚರ್ಚೆಯಿಲ್ಲದೆ ಅಂಗೀಕಾರಗೊಳ್ಳುತ್ತಿವೆ. ಅವುಗಳ ಸಾಧಕ ಬಾಧಕ ಚರ್ಚೆಗಳು ನಡೆಯದೆ ಜನರಿಗೆ ಸಂಕಷ್ಟ ತಂದೊಡ್ಡಿದೆ. ಮನಸೋ ಇಚ್ಛೆ ಬಿಲ್ಲುಗಳನ್ನ ಪಾಸ್ ಮಾಡಿಕೊಂಡು ಅಂದ ದರ್ಬಾರ್ ನಡೆಸುತ್ತಿದ್ದಾರೆ. ಇದು ನಿಜಕ್ಕೂ ಪ್ರಜಾಪ್ರಭುತ್ವದ ವಿರೋಧಿ ನಡವಳಿಕೆ. ತೀವ್ರ ಆರ್ಥಿಕ ಸಂಕಷ್ಟ, ಅವಶ್ಯಕ ಸಾಮಗ್ರಿಗಳ ಬೆಲೆ ಹೆಚ್ಚಳ, ಕಾಡುತ್ತಿರುವ ನಿರುದ್ಯೋಗ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಹೆಚ್ಚಳ, ರೈತರ ಪ್ರತಿಭಟನೆ, ಅಸಹಾಯಕರು, ಆಶಾ, ಅಂಗನವಾಡಿ ದಮನಿತ ಮಹಿಳೆಯರ ಬೇಡಿಕೆ, ಕಡೆಗಣಿಸಿರುವ ಬಜೆಟ್, ಹೀಗೆ ತುರ್ತಿನ ನೂರಾರು ವಿಷಯಗಳು ರಾಜ್ಯವನ್ನ ಕಾಡುತ್ತಿವೆ. ಇಂತಹ ಹೊತ್ತಲ್ಲಿ ಜನರ ಕಡು ಕಷ್ಟಗಳನ್ನ ವಿಧಾನಸಭೆಯ ಕಲಾಪಗಳಲ್ಲಿ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಬೇಕಿತ್ತು. ಆದರದು ಜನಪ್ರತಿನಿಧಿಗಳ ಲಜ್ಜೆಗೇಡಿತನದ ನಡವಳಿಕೆಗಳ ಚರ್ಚೆಯಿಂದಲೇ ಮಣ್ಣು ಪಾಲಾಯಿತು. ಜನರ ಕೋಟ್ಯಂತರ ರೂಪಾಯಿ ತೆರಿಗೆ ಹಣ ಈ ಮೂಲಕ ನೀರು ಪಾಲಾಯಿತು. ಇಂಥವರನ್ನ ವಿಧಾನಸಭೆಗೆ ಆರಿಸಿ ಕಳಿಸಿದ್ದಕ್ಕೆ ಮತ್ತೊಮ್ಮೆ ಸಾರ್ವಜನಿಕರು, ಅದರಲ್ಲೂ ಮಹಿಳೆಯರು ತಮ್ಮ ಬಗ್ಗೆಯೇ ನಾಚುವಂತಾಯಿತು. ಇದು ಕೂಡ ಅಸಹ್ಯದ ಪರಮಾವಧಿ ತಲುಪಿರುವ ರಾಜ್ಯ ರಾಜಕಾರಣಕ್ಕೆ ಇನ್ನೊಂದು ಉದಾಹರಣೆ. ಲಂಗು ಲಗಾಮಿಲ್ಲದ ಚರ್ಚೆಗಳು, ಮಹಿಳೆಯರ ಬಗ್ಗೆ ಕನಿಷ್ಠ ಗೌರವವೂ ಇಲ್ಲದಂತಹ ಲಜ್ಜೆಗೇಡಿತನದ್ದಾಗಿರುವುದಂತೂ ಅಕ್ಷಮ್ಯ. ತಮ್ಮ ನಡೆಗೆ ಜನ ಹೇಸುತ್ತಿದ್ದಾರೆಂಬ ಕನಿಷ್ಠ ತಿಳುವಳಿಕೆ ಇಲ್ಲದ, ನಿಜ ಕರ್ತವ್ಯ ಮರೆತ ಇಂತಹ ಜನಪ್ರತಿನಿಧಿಗಳಿಗೆ ನಮ್ಮ ಧಿಕ್ಕಾರವಿದೆ. ಇಂತಹ ಗೌರವಾನ್ವಿತ ಸಭೆಯಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರವರು ಕರ್ನಾಟಕ ವಿಧಾನಸಭೆಯ ಡೈಮಂಡ್ ಜೂಬ್ಲಿ ಆಚರಣೆಯ ದಿನದಂದು ಸಭಾಪತಿಯ ಸ್ಥಾನದಲ್ಲಿ ಕುಳಿತು ನಮ್ಮ ರಾಜ್ಯದ ಮೌಲ್ಯ ಸಂಪತ್ತನ್ನ ತಿಳಿಸಿದ ಪರಿ ನಮ್ಮ ರಾಜ್ಯ ಮಾತ್ರವಲ್ಲದೆ ಇಡೀ ಪ್ರಪಂಚವೇ ತಿರುಗಿ ನೋಡುವಂತೆ ಮಾಡಿದರು. ಅಂತಹ ಒಂದು ಸಭಾಪತಿಯ ಕುರ್ಚಿಗೆ ಇವತ್ತಿನ ವಿದ್ಯಮಾನದಲ್ಲಿ ನಮ್ಮ ನಾಡು ಹಾಗೂ ದೇಶದ ಜನರ ನೋಟ ಅತೀ ಕೇವಲವಾಗಿರುತ್ತದೆ. ಮಾನ್ಯ ಸಭಾಪತಿಗಳೇ, ಸಭೆಯನ್ನ ಅಚ್ಚುಕಟ್ಟಾಗಿ ನಡೆಸಲು ಯೋಗ್ಯತೆ ಇಲ್ಲದಿದ್ದರೆ ತಾವುಗಳು ರಾಜೀನಾಮೆ ಕೊಡೋದು ಸೂಕ್ತ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.